ಮೊಬೈಲು ನನಗೆ ತುಂಬ ಅವಶ್ಯಕತೆ ಇತ್ತು ಇದ್ರದ್ದು. ಏನಕ್ಕೆ ಅಂದರೆ ಮೊದಲು ನನಗೆ ಇರಲಿಲ್ಲ. ಏನಕ್ಕೆ ಅಂದರೆ ನಾನು ಅವಾಗ YouTube ಮಾಡ್ತಾ ಇರಲಿಲ್ಲ. ಡಾರ್ಕು ಸ್ವಲ್ಪ ಕ್ರೀಮ್ ಕಲರು ಮತ್ತು ಲೈಟ್ ಕ್ರೀಮು ಇದನ್ನು ಬುಕ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಇಲ್ಲಿ ನಿಮಗೆ ಎಲ್ಲ ರೀತಿಯೂ ಇರುತ್ತೆ. ಅಂದರೆ ನಾನು ನೋಡಿ
ಇರು ಇರು ಆಟ ಬರ್ತೀನಿ.
ಅಪ್ಪಿ ಇಲ್ಲಿ ಎದ್ದ ತಕ್ಷಣ ಗಾಡಿ ತಗೊಂಡು ಗಾಡಿ ಹೊಡಿಲಿಕ್ಕೆ ಕಲ್ಲು ಹಾಕೊಂಡು ಕೂತಿದ್ದಾನೆ ಗಾಯ್ಸ್. ಆಟ ಆಡ್ತಾ ಇದ್ದಾನೆ, ಕಣ್ಣು ಬೇರೆ ಹೊಡಿತಾ ಇದ್ದಾನೆ. ಅದು ಒಂದಲ್ಲ ಎರಡು. ಹಾಯ್ ಎಲ್ಲರಿಗೂ ನಮಸ್ತೆ, welcome back to my YouTube channel. ನಾನು ಅಶ್ವಿನಿ. ಸೊ ಇವತ್ತಿನ ವಿಡಿಯೋ ಶುರು ಮಾಡ್ತಾ ಇದ್ದೀನಿ. ಇದು ಬಂದು ಶನಿವಾರದ ವಿಡಿಯೋ. ಸೊ ಬೆಳಗ್ಗೆ ಏಳು ಗಂಟೆಯಿಂದ ವಿಡಿಯೋನ ಮಾಡ್ತಾ ಇದ್ದೀನಿ. ಸೊ ಇವತ್ತು ಬೇವಿನ ಸೊಪ್ಪನ್ನ ಇಟ್ಕೊಂಡಿದ್ದೀನಿ ಅಂತ ನೋಡ್ತಾ ಇದ್ದೀರಾ. ಏನಕ್ಕೆ ಅಂತ ವಿಡಿಯೋದಲ್ಲಿ ನಿಮಗೆ ಮುಂದೆ ಗೊತ್ತಾಗುತ್ತೆ. ಸೊ ವಿಡಿಯೋನ ಯಾರೆಲ್ಲ ಸ್ಕಿಪ್ ಮಾಡಬೇಡಿ, ಫುಲ್ ವಿಡಿಯೋ ನೋಡಿ. ಹಾಗೆ ಇನ್ನೂ ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿ ನನಗೆ ಸಪೋರ್ಟ್ ಮಾಡಿ. ಸೊ ಏನಪ್ಪ ಅಂತ ಅಂದರೆ ಅದೇ ನಾನು ಹೇಳಿದ್ನಲ್ಲ ಗಾಯ್ಸ್, ಪ್ರತಿನಿತ್ಯ ಬೆಳಗ್ಗೆ ಎದ್ದ ತಕ್ಷಣ ಖಾಲಿ ಹೊಟ್ಟೆಗೆ ಬೇವಿನ ಸೊಪ್ಪನ್ನ ತಿನ್ನಬೇಕು ಇಷ್ಟಿಷ್ಟಪ್ಪ ಅಂತ. ಸೊ ನೈಟ್ ತಂದಿದ್ರು, ಅದನ್ನು ಅಗ್ದಿ ತಿನ್ನೋಕ್ಕಾಗಲ್ಲ. ಸೊ ಅದಕ್ಕೆ ಆಡಿಸ್ಬಿಟ್ಟು ರಸನ ಕುಡಿಯೋಣ ಅಂತ ಹೇಳ್ಬಿಟ್ಟು ಆಡಿಸ್ತಾ ಇದ್ದೀನಿ. ಏನಕ್ಕಂದರೆ ಹಗ್ದಿ ಹಗ್ದಿ ತಿನ್ನೋದಕ್ಕಂತೂ ಆಗೋದಿಲ್ಲ. ನೈಟು ನನಗೆ ಒಂಥರ ವಾಮೆಂಟ್ ಬರಂಗೆ ಏನಪ್ಪ.
ಏನು ಮಾಡ್ತೀಯಮ್ಮ?
ಸೊ ಅದಕ್ಕೆ ಇದೊಂದು ಸಲ ಟ್ರೈ ಮಾಡೋಣ ಅಂತ ಹೇಳ್ ನೋಡ್ತಾ ಇದ್ದೀನಿ. ಏನಕ್ಕಂದರೆ ಹಗ್ದಿ ತಿನ್ನೋದು ಈ ಥರ ಜ್ಯೂಸ್ ಮಾಡ್ಕೊಂಡು ತಿನ್ನೋದು ಎರಡು ಒಂದೇ ಅಲ್ವಾ, ಅದಕ್ಕೆ. ಸೊ ಇವಾಗ ಇದನ್ನು ರುಬ್ಕೊಂಡು ಆಮೇಲೆ ಕುಡಿಬೇಕು. ಯಪ್ಪ ಎಷ್ಟು ಕಹಿ ಇರುತ್ತೆ ಅಂದರೆ. ಸೊ ಇವಾಗ ಇದಾಯಿತು. ಇವಾಗ ಇದನ್ನು ಪೇಸ್ಟ್ ಮಾಡ್ಕೊಂಡು ಬರ್ತೀನಿ. ಇವಾಗ ಇದನ್ನು ಪೇಸ್ಟ್ ಮಾಡಿಕೊಂಡು ಅಂದರೆ ರುಬ್ಕೊಂಡು ಬಂದಿದ್ದೀನಿ.
ಪೆಟ್ಟು ಮಾಡ್ತಾನೆ.
ಸೊ ಇವಾಗ ಇದನ್ನು ಕುಡಿದ್ಬಿಟ್ಟು ಮನೆ ಕೆಲಸ ಸ್ಟಾರ್ಟ್ ಮಾಡಬೇಕು. ಮಾತಾಡೀಗ ನೀನು.
ಎಲ್ಲರೂ ಎದ್ದಿದ್ದೀರಿ, ಎಲ್ಲರೂ ಚೆನ್ನಾಗಿದ್ದೀರಿ. I love you. ನೋಡು
ಹಾಂ ಹಾಂ.
ಇಲ್ಲಿ.
ಸೊ ಸ್ನಾನ ಮುಗಿಸ್ಕೊಂಡು ವೀಡಿಯೋನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಅಪ್ಪಿನೂ ಅಂಗನವಾಡಿಗೆ ಹೋದ. ಏನಪ್ಪ ಅಂತ ಅಂದರೆ, ಮೊನ್ನೆ ಊರಿಂದ ಬಂದಲ್ಲ, ಊರಿಂದ ಬಂದಾಗ ಮನೇಲಿ ಸ್ವಲ್ಪ ಧೂಳೆಲ್ಲ ಇತ್ತು ಅಂತ ಧೂಳು ತೆಗಿತಾ ಇದ್ದೆ. ಆಗ ಮನೆದೆಲ್ಲ ತೆಗೆದ್ಬಿಟ್ಟು ರೂಮ್ಗೆ ಹೋದೆ. ರೂಮ್ಗೆ ಹೋದಾಗ ಒಂದು ಕವರ್ ಬಿದ್ದಿತ್ತು. ಸೊ ಅದು ಬಂದು ಪಾರ್ಸಲ್ ಕವರು. ಇದೇನಿದು ಕವರ್ ಬಿದ್ದಿದೆಯಲ್ಲ ಅಂತ ನೋಡಿದೆ. ಸೊ ಏನೋ ಕವರ್ ಇರಬೇಕು, ಏನೋ ತರಿಸ್ಕೊಂಡಿರ್ಬೇಕು ಅಂತ ನಾನು ಸುಮ್ಮನೆ ಆದೆ. ಅದು ಸ್ವಲ್ಪ ಮೊಬೈಲ್ದು ಅಂತ ನನಗೆ ಡೌಟ್ ಹೊಡಿತಾ ಇತ್ತು. ಮೇಲ್ಗಡೆ ಏನು ಮೊಬೈಲ್ದಂತ ಏನು ಹಾಕಿರಲಿಲ್ಲ. ಸರಿ ಅಂತ ಹೇಳ್ಬಿಟ್ಟು ನಾನು ಮನೆಯೆಲ್ಲ ಕ್ಲೀನ್ ಮಾಡಿದೆ. ಕ್ಲೀನ್ ಮಾಡಿಬಿಟ್ಟು ರೂಮಲ್ಲಿ ಬೆಡ್ಶೀಟ್ ಕ್ಲೀನ್ ಮಾಡೋಣ ಅಂತ ಬೆಡ್ಶೀಟ್ ಹಿಂಗೆ ತೆಗೆದೆ. ಸೊ ಅಲ್ಲಿ ಏನಿತ್ತು ಗೊತ್ತಾ, ಹೇಳ್ತೀನಿ, ಅಲ್ಲ ಹೇಳೋದಿಲ್ಲ, ತೋರಿಸ್ತೀನಿ. ವಿಡಿಯೋನ ಸ್ಕಿಪ್ ಮಾಡಬೇಡಿ.
ಸೊ ಏನು ಗೊತ್ತಾ, ನನಗೆ ತುಂಬ ಬೇಕಾಗಿತ್ತು ಇದು. ಸೊ ಇದಕ್ಕೋಸ್ಕರನೇ ತುಂಬ ದಿನದಿಂದ ಕೇಳ್ತಾ ಇದ್ದೆ. ಸೊ ಅರ್ಥ ಆಗಿದೆ ಅಂತ ಅನಿಸುತ್ತೆ. ಓಪನ್ ಮಾಡಿ ತೋರಿಸ್ತೀನಿ. Mobile guys. So ತುಂಬ ಅಂದರೆ ತುಂಬ ದಿನದಿಂದ ಕೇಳ್ತಾ ಇದ್ದೆ ನಾನು ಮೊಬೈಲ್ನ. ಏನಕ್ಕೆ ಅಂದರೆ ನೀವು ಆಲ್ಮೋಸ್ಟ್ ನನ್ನ ವೀಡಿಯೋಸ್ನ ನೋಡಿದ್ದೀರಾ. ಏನಕ್ಕಂದರೆ ಅದು ಅಷ್ಟು ಕ್ಲಿಯರಾಗಿ ಬರ್ತಾ ಇರಲಿಲ್ಲ ನನ್ನ ವೀಡಿಯೋ. ಮತ್ತು ಅದ್ರ ಜೊತೆಗೆ ಏನಾಗ್ತಿತ್ತಪ್ಪ ಅಂತ ಅಂದರೆ ವಾಯ್ಸು ಮಾತಾಡುವಾಗ ಕಟ್ ಕಟ್ ಆಗ್ತಾಯಿತ್ತು. ಏನಕ್ಕೆಂದರೆ ಮೊಬೈಲ್ ಹ್ಯಾಂಗ್ ಆಯ್ತಾಯಿತ್ತು. ಸೊ ನನಗೆ ತುಂಬ ಖುಷಿ ಆಗ್ತಿದೆ. ಏನಕ್ಕೆಂದರೆ ತುಂಬ ದಿನದಿಂದ ಕೇಳ್ತಿದ್ದೆ ಮೊಬೈಲ್ ತಗೊಳ್ಳಿ ತಗೊಳ್ಳಿ ಅಂತ. ನಾನು ಊರಿಗೆ ಹೋಗಿದ್ದೆ, ಊರಿಗೆ ಹೋಗಿ ಬರೋ ಅಷ್ಟರಲ್ಲಿ ಸೊ ಅವರು ಬುಕ್ ಮಾಡಿ ಮೊಬೈಲ್ನ ತರಿಸಿದ್ರು. ನನಗೆ ತುಂಬ ಖುಷಿ ಆಗ್ತಿದೆ. ಏನಕ್ಕಂದರೆ ನನ್ನ ಮೊಬೈಲು ಅಂದರೆ ನನ್ನ ಹಳೆ ಮೊಬೈಲಲ್ಲಿ ವಿಡಿಯೋ ಅಷ್ಟು ಕ್ಲಾರಿಟಿಯಾಗಿ ಬರ್ತಾ ಇರಲಿಲ್ಲ, ಮಾತಾಡುವಾಗ ವಾಯ್ಸೆಲ್ಲ ಕಟ್ಟಾಗ್ತಿತ್ತು. ಸೊ ಒಬ್ಬರು ಕಮೆಂಟ್ಸ್ ಕೂಡ ಮಾಡಿದರು, ನೀವು ಮಾತಾಡುವಾಗ ಏನಕ್ಕೆ ವಾಯ್ಸ್ ಕಟ್ಟಾಗ್ತಿದೆ ಅಂತ. ನನಗೆ ಇದ್ರ ಅವಶ್ಯಕತೆ ತುಂಬ ಇತ್ತು. ಅಂದರೆ ಮೊದಲು ಇರಲಿಲ್ಲ ನನಗೆ, ನಾನು ಬೇಡ ಅಂತಲೇ ಇದ್ದಿದ್ದೆ. ಏನಕ್ಕಂದರೆ ಈ ಮೊಬೈಲ್ ಸಾಕು ಅಂತ ಹಳೆ ಮೊಬೈಲಲ್ಲಿ ಇದ್ದೆ. ಆದರೆ YouTube ಚಾನಲ್ನ ಸ್ಟಾರ್ಟ್ ಮಾಡಿದ್ಮೇಲೆ ನನಗೆ ಮೊಬೈಲ್ ಬೇಕಾಗಿತ್ತು. ಏನಕ್ಕಂದರೆ ಸುಮಾರು ಜನ ಹೇಳ್ತಾ ಇದ್ರಿ ಕ್ಲಾರಿಟಿ ಇಲ್ಲ ಕ್ಲಾರಿಟಿ ಇಲ್ಲ ವೀಡಿಯೋಸು ಅಂತ. ಸೊ ಇನ್ನು ಮುಂದೆ ನನ್ನ ಎಲ್ಲ ವೀಡಿಯೋಸು ಕೂಡ ಕ್ಲಾರಿಟಿಯಾಗಿರುತ್ತೆ, ಒಂದು ಅಂದರೆ ವಾಯ್ಸ್ ಕೂಡ ಕಟ್ ಆಗೋದಿಲ್ಲ. ಓಪನ್ ಮಾಡಿ ನೋಡೋಣ. ಇದನ್ನು ತಂದು ಮೂರು ದಿನ ಆಗಿತ್ತು, ನಾನು ಇನ್ನೂ ಯೂಸ್ ಕೂಡ ಮಾಡ್ತಾ ಇರಲಿಲ್ಲ. ಏನಕ್ಕೆಂದರೆ ನನಗೆ ಟೈಮ್ ಕೂಡ ಇರಲಿಲ್ಲ. ಸೊ ಹೇಳಿದ್ನಲ್ಲ ಹಾಸ್ಪಿಟ್ಲು ಅಲ್ಲಿ ಇಲ್ಲಿ ಅಂತ ಹೇಳಿ ಹಂಗೆ ಇಟ್ಬಿಟ್ಟಿದೆ. ಇದು ಬಂದು ಸ್ಯಾಮ್ಸಂಗು. ಸೊ ಅಮೌಂಟು ಎಷ್ಟು ಅಂತ ಸರಿಯಾಗಿ ಗೊತ್ತಿಲ್ಲ. ನಿಮಗೇನಾದರೂ ಅಮೌಂಟು ಎಷ್ಟು ಅಂತ ಗೊತ್ತಾಗಬೇಕು ಅಂತ ಹೇಳಿದ್ರೆ ಕಮೆಂಟ್ಸ್ ಮಾಡಿ, ನಾನು ಅವ್ರನ್ನ ತಿಳ್ಕೊಂಡು ಹೇಳ್ತೀನಿ. ನಾನು ಅವ್ರನ್ನ ಕೇಳಿದೆ, ನಿನಗೇನಕ್ಕೆ ಎಷ್ಟಾದ್ರೇನು, ನಿನಗೆ ಫೋನ್ ತಾನೇ ಬೇಕು, ಸೊ ಫೋನ್ ಕೊಡಿಸಿದ್ದೀನಿ ಇಟ್ಕೊ ಅಂತ ಹೇಳಿದ್ರು. ಸೊ ನಿಮಗೇನಾದರೂ ಬೇಕು ಅಂದರೆ ಕೇಳ್ತೀನಿ. ಸೊ ಈ ರೀತಿ ಕಮೆಂಟ್ಸ್ ಮಾಡಿದ್ದಾರೆ, ಎಷ್ಟು ಅಂತ ಅಮೌಂಟ್ ಅಂತ ಕೇಳ್ತಾ ಇದ್ದಾರೆ ಅಂತ ಹೇಳಿ ಅಂತ ಹೇಳ್ತೀನಿ. ಸೊ ಅವ್ರು ಹೇಳ್ತಾರೆ, ಅವಾಗ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಸೊ ಹಾಗೆ ಈಗ ಹೊಸ ಮೊಬೈಲ್ ಬಂತಾ, ಇದ್ರ ಜೊತೆಗೆ ನಂಗೆ ಇನ್ನೂ ಏನೇನೋ ಬೇಕು ಅಂದರೆ ಅಡುಗೆ ಮನೇಲಿ ಕತ್ತಲೆ ಕಾಣಿಸೋದಿಲ್ಲ, ಬೆಳಕು ಅಷ್ಟಿಲ್ಲ ಅಂತೇಳಿ. ಸೊ ಅದಕ್ಕೆ ನಾನು meesho ಇವತ್ತು ಆ ಒಂದು ಸ್ಟ್ಯಾಂಡ್ ಮತ್ತು ಲೈಟ್ನ ಬುಕ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಅದು ಯಾವ ರೀತಿ ಬುಕ್ ಮಾಡ್ತೀನಿ ಅಂತ ನಿಮಗೂ ಗೊತ್ತಾಗುತ್ತೆ. ಸೊ ಅಂದರೆ ನಿಮಗೂ ಹೇಳ್ಕೊಟ್ಟಂಗೆ ಆಗುತ್ತೆ ಅದಕ್ಕೆ. ಸೊ ಬನ್ನಿ ಇವಾಗ ಯಾವ ರೀತಿ ಬುಕ್ ಮಾಡೋದು ಅಂತ ಹೇಳ್ಕೊಡ್ತೀನಿ. ಸೊ ಫಸ್ಟು ಮೀಶೋ ಅಂದರೆ ನೀವು ಯಾವ ಆ್ಯಪ್ನ ಯೂಸ್ ಮಾಡ್ತಿರ್ತೀರ ಆ ಆ್ಯಪಲ್ಲಿ ನೀವು ಬುಕ್ ಮಾಡ್ಕೋಬೋದು. ನಾನು ಬಂದು ಇಲ್ಲಿ ಮೀಶೋ ಆ್ಯಪ್ನ ಯೂಸ್ ಮಾಡ್ತಿರೋದ್ರಿಂದ ಮೀಶೋದಲ್ಲೇ ಬುಕ್ ಮಾಡ್ಕೋತೀನಿ. ಸೊ ನಾನು ಜಾಸ್ತಿ ಯೂಸ್ ಮಾಡೋದು ಮೀಶೋ ಆ್ಯಪ್ನೇ. ಇಲ್ಲಿ ಬಂದು ಸರ್ಚ್ ಅಂತ ಇರುತ್ತಲ್ಲ, ಅಲ್ಲಿ ಟೈಪ್ ಮಾಡಬೇಕು, ಓಕೆನಾ? ವಿಡಿಯೋ ಸ್ಟ್ಯಾಂಡ್ ಇಲ್ಲಿ ನೋಡಿ ಬಂತು ಇವಾಗ. ಸೊ ನಾನು ಬಂದು ಆಲ್ರೆಡಿ ನೋಡಿದೆ ಇದನ್ನೇ ಬುಕ್ ಮಾಡಬೇಕು ಅಂತೇಳಿ, ಏನಕ್ಕೆ ಇಲ್ಲಿ ಸ್ಟ್ಯಾಂಡ್ ಕೂಡ ಇದೆ. ಅದು ಅಲ್ಲದೆ ಲೈಟ್ ಕೂಡ ಮೂರು ರೀತಿ ಚೇಂಜ್ ಮಾಡ್ಕೋಬೋದು, ಡಾರ್ಕು, ಸ್ವಲ್ಪ ಕ್ರೀಮ್ ಕಲರು ಮತ್ತು ಲೈಟ್ ಕ್ರೀಮು. ಇದನ್ನು ಬುಕ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಇಲ್ಲಿ ನಿಮಗೆ ಎಲ್ಲ ರೀತಿಯೂ ಇರುತ್ತೆ. ಅಂದರೆ ನಾನು ಫಸ್ಟ್ ಯೂಸ್ ಮಾಡ್ತಿದ್ದೆ ಈ ಥರದ್ದು ಸೆಲ್ಫಿ ಸ್ಟಿಕ್ಕಲ್ಲಿ. ಸೊ ಅದಕ್ಕೆ ನನಗೆ ಆಲ್ಮೋಸ್ಟ್ ವೀಡಿಯೋ ಕೂತ್ಕೊಂಡೇ ಮಾತಾಡ್ತಿದ್ದೆ, ಏನಕ್ಕಂದರೆ ತುಂಬ ಲಾಂಗ್ ಇರಲಿಲ್ಲ ಅದು, ಅದಕ್ಕೋಸ್ಕರ. ಸೊ ನೀವು ಏನಾದರೂ ಬುಕ್ ಮಾಡಿ ತೊಗೋಬೇಕಾದ್ರೆ ಫಸ್ಟು ಏನು ಮಾಡಬೇಕಪ್ಪ ಅಂತ ಅಂದರೆ, ಇರಿ ಡೌನ್ಲೋಡ್ ಇದಾಗ್ತಿದೆ. ಸೊ ಫಸ್ಟ್ ಈ ರೀತಿ ಎಲ್ಲ ನೋಡ್ಕೊಳ್ಳಿ, ಓಕೆನಾ. ಈ ರೀತಿ ಎಲ್ಲ ನೋಡ್ಕೊಂಡಾದ್ಮೇಲೆ ಇಲ್ಲಿ ಕೆಳಗಡೆ ಬನ್ನಿ, ಇಲ್ಲಿ ತೊಗೊಂಡಿರ್ತಾರಲ್ಲ, ಸೊ ಅದನ್ನು ನೋಡಿ ತಗೊಳ್ಳಿ. ಏನಕ್ಕಂದರೆ ಸುಮ್ಮನೆ ತಗೊಳ್ಳೋದಕ್ಕೆ ಹೋಗ್ಬೇಡಿ. ತುಂಬ ಜನ ತಗೊಂಡಿದ್ರೆ ಅವರು ಫೋಟೋಸ್ ಕೂಡ ತೆಗ್ದಾಕಿರ್ತಾರೆ, ಅವಾಗ ಗೊತ್ತಾಗುತ್ತೆ ಕ್ವಾಲಿಟಿ ಚೆನ್ನಾಗಿರುತ್ತೆ ಇಲ್ವೇನೋ ಅಂತ. ಸೊ ನನಗೊಂದು ಇದೊಂದು ನೆಟ್ವರ್ಕ್ ಪ್ರಾಬ್ಲಮ್ಮು. ಇವಾಗ ನೀವು ನೋಡ್ತಾ ಇರ್ಬೋದು. ಸೊ ಇದು ಚೆನ್ನಾಗಿದೆ, ತಗೊಳ್ಳೋಣ ಅಂತ ಹೇಳಿ ತಗೋತಾ ಇದ್ದೀನಿ. ಏನಕ್ಕಂದರೆ ಅಡುಗೆ ಮನೆಯಲ್ಲಿ ಕೆಲವೊಂದು ವೀಡಿಯೋಸ್ಗಳು ಅಂದರೆ ಹೇಳಿದ್ನಲ್ಲ, ಅಡುಗೆ ಮನೇಲಿ ನನಗೆ ವೀಡಿಯೋಸ್ ಮಾಡೋದಕ್ಕೆ ಆಗ್ತಿಲ್ಲ ಅಂತ, ಅದಕ್ಕೋಸ್ಕರ ತಗೋತಾ ಇದ್ದೀನಿ. ಸೊ ಇದೇ ಇರಲಿ. ಇದು ಬಂದು ನಾನ್ನೂರ ನಲ್ವತ್ತ ಏಳು ರೂಪಾಯಿ. ಸೊ ಹದಿಮೂರು ಪರ್ಸೆಂಟ್ ಆಫರ್ ಏನೋ ಇದೆ, ಫ್ರೀ ಡೆಲಿವರಿ. ಇದನ್ನು ಬುಕ್ ಮಾಡ್ತೀನಿ. ಸೊ ಬೈನ ಸೊ ಈಗ ಇಲ್ಲಿ ಬಂದು ಕಂಟಿನ್ಯೂ ಕೊಡಿ. ಇಲ್ಲಿ ಮೊಬೈಲ್ ನಂಬರ್ ಕೇಳ್ತಾ ಇದೆ. ಸೊ ಡಬಲ್ ಇವಾಗ ನಾನಿಲ್ಲಿ ಫೋನ್ ನಂಬರ್ ಕೂಡ ಕೊಟ್ಟೆ. ಕೊಟ್ಬಿಟ್ಟು ಅಲ್ಲಿ ಕಂಟಿನ್ಯೂ ಇತ್ತು, ಅದನ್ನು ಮಾಡಿದೆ. ಅದನ್ನು ವೀಡಿಯೋ ಮಾಡಿಲ್ಲ, ಏನಕ್ಕಂದರೆ ಮೊಬೈಲ್ ನಂಬರ್ ಟೈಪ್ ಮಾಡ್ತಾ ಇದ್ನಲ್ಲ, ಅದಕ್ಕೆ ಅದನ್ನು ಕಟ್ ಮಾಡಿದ್ದೀನಿ. ಸೊ ಇದಿವಾಗ ಬುಕ್ ಆಯಿತು. ಪ್ರೈಸ್ ಬಂದು ಐನೂರ ಹನ್ನೊಂದು, ಅಂದರೆ ಐನೂರು ರೂಪಾಯಿ ಜೊತೆಗೆ ಪ್ಲಸ್ ಹನ್ನೊಂದು, ಐನೂರ ಹನ್ನೊಂದು ರೂಪಾಯಿ. ಸೊ ಅಂಗನವಾಡಿ ನೋಡಿ ಇಲ್ಲಿ ಬಂದಿದೆ. ಆಲ್ಮೋ ಅಂದರೆ ನಾನು ಆಲ್ರೆಡಿ ಒಂದು ಸಲ ಬುಕ್ ಮಾಡಿದ್ನಲ್ಲ ಒಂದೆರಡು ಸಲ, ಸೊ ಅದೇ ಅಡ್ರೆಸ್ಸು. ಸೊ ಬಂದಿದೆ. ಚೇಂಜ್ ಅಂತ ಇರುತ್ತಲ್ಲ ಇಲ್ಲಿ, ಬೇಕು ಅಂದರೆ ಚೇಂಜ್ ಮಾಡ್ಕೋಬೋದು, ಇಲ್ಲ ಅದೇ ಇರಲಿ ಅಂತ ಹೇಳಿದ್ರೆ ಅದೇ ಇರ್ಬೋದು. ನೀವು ಅಡ್ರೆಸ್ನ ಬೇಕಂದರೆ ಚೇಂಜ್ ಮಾಡ್ಕೋಬೋದು. ನೀವೇನಾದರೂ ಬೇರೆ ಊರಿಗೆ ಹೋಗ್ತಾ ಇದ್ದರೆ, ಸೊ ಬೇರೆ ಊರಲ್ಲಿ ಇದ್ದೀನಿ ಅಂದಾಗ ಆ ಊರು ಊರಿನ ಅಡ್ರೆಸ್ನ ಕೊಡ್ಬೋದು ನೀವು. ಸೊ ಅದು ಅಲ್ಲಿಗೆ ಬಂದು ತಲುಪುತ್ತೆ, ಅಲ್ಲಿಗೆ ಬಂದು ಪಾರ್ಸಲ್ನ ಕೊಟ್ಬಿಟ್ಟು ಹೋಗ್ತಾರೆ, ಓಕೆನಾ. ಇಲ್ಲಿ ಬಂದು ಇವಾಗ ಕಂಟಿನ್ಯೂ ಕೊಡಬೇಕು.
ಅಂದರೆ ಆಲ್ಮೋಸ್ಟ್ ಎಲ್ರಿಗೂ ಗೊತ್ತಿರುತ್ತೆ, ಕೆಲವೊಬ್ಬರು ಗೊತ್ತಿರಲ್ಲ, ಅದಕ್ಕೋಸ್ಕರ ತಿಳಿಸ್ಕೊಡ್ತಾ ಇದ್ದೀನಿ ಅಷ್ಟೇ. ಸೊ ಇಲ್ಲಿ ಬರುತ್ತೆ ಕ್ಯಾಶ್ ಆನ್ ಡೆಲಿವರಿ ಇಲ್ಲ ಪೇ ಆನ್ಲೈನ್ ಅಂತ. ನಾನಿಲ್ಲಿ ಕ್ಯಾಶ್ ಆನ್ ಡೆಲಿವರಿ ಕೊಡ್ತೀನಿ. ಪೇ ಆನ್ಲೈನ್ ಅಂದರೆ ನಾವು ನಾವೇನಾದರೂ ಆನ್ಲೈನಲ್ಲಿ ಬುಕ್ ಮಾಡಿದ್ರೆ ಸೊ ನಾನ್ನೂರ ಎಪ್ಪತ್ನಾಲ್ಕು ರೂಪಾಯಿ. ಕ್ಯಾಶ್ ಆನ್ ಡೆಲಿವರಿ ಆದರೆ ಐನೂರ ಹನ್ನೊಂದು. ಸೊ ಸಾರಿ, ನಾನು ನಿಮ್ಮ ಜೊತೆ ಮಾತಾಡ್ಕೊಂಡು ಇದನ್ನು ಮಾಡೋ ಮೇಲೆ ಕ್ಲಿಕ್ ಮಾಡಿಬಿಟ್ಟೆ. ಕ್ಯಾಶ್ ಆನ್ ಡೆಲಿವರಿ ಓಕೆನಾ. ನೆಕ್ಸ್ಟು ಪ್ಲೇಸ್ ಆರ್ಡರ್ ಅಂತಿದೆ, ಇಲ್ಲಿಗೆ ಕ್ಲಿಕ್ ಮಾಡಿ. ಸೊ ಹೇಳಿದ್ನಲ್ಲ ನೆಟ್ವರ್ಕ್ ಪ್ರಾಬ್ಲಮ್ ಅಂತ. ಸೊ ಇದಿವಾಗ ಬುಕ್ ಆಯಿತು, ಯಾವಾಗ ಬರುತ್ತೆ ಅಂತ ನೋಡೋಣ ಇರಿ. ನನಗೆ ನನ್ನ ಚಾನಲ್ಲು ಓಡುತ್ತೋ ಬಿಡುತ್ತೋ ಗೊತ್ತಿಲ್ಲ. ಸೊ ಮಾಡಬೇಕು ಅನ್ನೋ ಒಂದು ಹಠ ಛಲ ಐತೆ, ಮಾಡೇ ಮಾಡ್ತೀನಿ. ಸೊ ಅದಕ್ಕೆ ಇದನ್ನು ಬುಕ್ ಮಾಡಿ ತಗೋತಾ ಇದ್ದೀನಿ ಅಷ್ಟೇ. ಏನಕ್ಕಂದರೆ ನಾವೆಲ್ಲೆಲ್ಲೋ ಅಮೌಂಟ್ನ ಕಳ್ಕೊತೀವಿ. ಇಲ್ಲಿ ಮೈ ಆರ್ಡರ್ ಅಂತ ಇರುತ್ತಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡಿ ಬ್ಯಾಕ್ ಬಂದು ಇದೊಂದು ನೆಟ್ವರ್ಕ್ ಪ್ರಾಬ್ಲಮ್ ಇಲ್ಲಿಗೆ ಬಂದರೆ. ಸೊ ಇದು ಬಂದು ಯಾವಾಗ ಅಂದರೆ ಡಿಸೆಂಬರ್ ಮೂರಕ್ಕೆ ಬರುತ್ತೆ. ಇವತ್ತು ಡೇಟ್ ಬಂದು ಇಪ್ಪತ್ತ ಮೂರು, ಅಲ್ಲಿಗೆ ಇಪ್ಪತ್ತ್ಮೂರು, ಇಪ್ಪತ್ತ್ನಾಲ್ಕು, ಇಪ್ಪತ್ತೈದು, ಇಪ್ಪತ್ತಾರು, ಇಪ್ಪತ್ತೇಳು, ಇಪ್ಪತ್ತೆಂಟು, ಇಪ್ಪತ್ತೊಂಬತ್ತು, ಮೂವತ್ತು, ಒಂದು, ಎರಡು, ಮೂರು, ಅಲ್ಲಿಗೆ ಹನ್ನೊಂದು ದಿನ ಬೇಕು ಗೈಸ್. ಇವಾಗ ಗೊತ್ತಾಯ್ತಾ, ನಾನು ಏನೇ ಬುಕ್ ಮಾಡಿದ್ರು ಇಲ್ಲಿ ಬುಕ್ ಮಾಡೋದಕ್ಕೆ ಹೋಗೋದಿಲ್ಲ. ಏನಕ್ಕಂದರೆ ತುಂಬ ಗ್ಯಾಪ್ ಇರುತ್ತೆ. ಸೊ ಈಗ ಅಲ್ಲಿ ತನಕ ನಾನು ವೆಯ್ಟ್ ಮಾಡಬೇಕು. ಅದೇ ಈಗ ನನ್ನ ಫ್ರೆಂಡ್ ಇದ್ಲು ಬೆಳವಾಡಿಲಿ, ಸೊ ಅವಳಿಗೆ ಹೇಳಿದ್ರೆ ಮೂರು ದಿನದಲ್ಲೇ ನಾಲ್ಕು ದಿನದಲ್ಲೇ ಬಂದುಬಿಡುತ್ತೆ. ನಾನು ಅದಕ್ಕೆ ಅವಳ ಕೈಲಿ ಬುಕ್ ಮಾಡಿಸ್ತಾ ಇದ್ದೆ. ಸೊ ಈ ವಿಡಿಯೋ ಮಾಡೋಕ್ಕೆ ಏನು ಕಾರಣ ಅಂದರೆ, ನಾನು ರಾಖಿ ವಿಡಿಯೋ ಮಾಡಿದ್ನಲ್ಲ, ಆವಾಗ ಪಾಪ ಏನೋ ಎಲ್ಲನೂ ಅವಳ ದುಡ್ಡಲ್ಲೇ ನಾನು ತರಿಸ್ಕೋತೀನಿ ಅಂತೆಲ್ಲ ಮಾತಾಡ್ತಾ ಇದ್ರಂತೆ. ಸೊ ನಾನು ಅವಳ ದುಡ್ಡಲ್ಲಿ ಏನೂ ತರಿಸ್ಕೋತಾ ಇರಲಿಲ್ಲ, ನಾನು ದುಡ್ಡು ಕೊಟ್ಟು ಅವಳಿಗೆ ಹೇಳ್ತಾ ಇದ್ದೆ ಬುಕ್ ಮಾಡಮ್ಮ ಅಂತ. ಅದಕ್ಕೋಸ್ಕರನೇ ವೀಡಿಯೋ ಮಾಡಿದೆ. ಹಾಗೆ ಏನು ಗೊತ್ತಾ ಗಾಯ್ಸ್, ನಾನು ಯಾವ ಮೊಬೈಲಲ್ಲಿ ವೀಡಿಯೋ ಮಾಡ್ತಿದ್ದೆ ಗೊತ್ತಾ ಇಷ್ಟು ದಿನ? ಸೊ ಇದೇ ಮೊಬೈಲು. ಈ ಮೊಬೈಲಲ್ಲಿ ನನಗೆ ಸೈಡ್ ದಿನ ಈ ರೀತಿ ಮಾಡಿ ಈ ರೀತಿ ಕ್ಲಿಕ್ ಮಾಡಬೇಕಿತ್ತು, ಆವಾಗ ಓಪನ್ ಆಗ್ತಾಯಿತ್ತು. ಇರಿ, ನನ್ನ ಮೊಬೈಲ್ ಹೆಂಗಿದೆ ಹಳೆ ಮೊಬೈಲ್ ಅಂತ ತೋರಿಸ್ತೀನಿ. ಸೊ ತುಂಬ ಕಷ್ಟಪಡ್ತಾ ಇದ್ದೆ ಈ ಮೊಬೈಲಲ್ಲಿ ವೀಡಿಯೋನ ಮಾಡೋದಕ್ಕೆ. ಸೊ ಇದೇ ಗೈಸ್ ನಾನು ಇದ್ದಿದ್ದು ಮೊಬೈಲು ಹಿಂಗಿದೆ ನೋಡಿ. ಮೇಲ್ಗಡೆ ಎಲ್ಲ ಗ್ಲಾಸ್ ಎಲ್ಲ ಒಡೆದೋಗಿದೆ, ಇನ್ನು ಸೈಡಲ್ಲಂತೂ ಬಟನೇ ಇಲ್ಲ. ಹಾಗೆ ತೋರಿಸ್ತೀನಿ ರೀ. ಸೊ ಇಲ್ಲೆಲ್ಲ ಒಡೆದೋಗಿದೆ. ಇದನ್ನೇ ಅಡ್ಜಸ್ಟ್ ಮಾಡ್ಕೊಂಡು ವೀಡಿಯೋನ ಮಾಡ್ತಾಯಿದ್ದೆ ಇಷ್ಟು ದಿನ.
ಮೊಬೈಲ್ ನೋಡಿ ಹೇಗಿದೆ ಅಂತ. ಸೊ ಇದೆಲ್ಲ ಒಡೆದೋಗಿತ್ತು, ಸುಮಾರಾಗಿ ರೆಡಿ ಮಾಡಿಸ್ಕೊಂಡಿದ್ದೆ. ಇನ್ನೊಂದು ಏನಪ್ಪ ಅಂದರೆ ಈ ಮೊಬೈಲಲ್ಲಿ ಏನೂ ಕೇಳಿಸಲ್ಲ ಗೊತ್ತಾ. ಸೊ ಇದು ಇಯರ್ಫೋನ್ ಹಾಕೋಬೇಕು, ಅವಾಗ ಮಾತ್ರ ಕೇಳಿಸೋದು. ಅದನ್ನು ಕನೆಕ್ಟ್ ಮಾಡಿಕೊಂಡು ನಾನು ಇಷ್ಟು ದಿನ ವಾಯ್ಸ್ ಕೊಟ್ಕೊಂಡು ವೀಡಿಯೋನ ಮಾಡ್ತಾ ಇದ್ದಿದ್ದು. ಕೆಲವೊಂದು ಸಲ ಏನಾಗ್ಬಿಡ್ತಿತ್ತಪ್ಪ ಅಂದರೆ ಅದು ಕೇ ಅದು ಹಾಕೊಂಡ್ರು ಒಂದೊಂದು ಸಲ ಕೇಳಿಸ್ತಾನೇ ಇರಲಿಲ್ಲ. ಸೊ ತುಂಬ ಕಷ್ಟಪಡ್ತಿದ್ದೆ ವೀಡಿಯೋಸ್ನ ಮಾಡೋಕ್ಕೆ. ಹೆಂಗೋ ನನಗೆ ಒಂದು ಮೊಬೈಲ್ ಬಂತು, ಅದೇ ನನಗೆ ಖುಷಿ ಆಗ್ತಾ ಇರೋದು. ಇನ್ನಿವಾಗ ಟೈಮ್ ಬಂದು ಆಲ್ರೆಡಿ ಒಂದು ಗಂಟೆ ಆಗ್ತಾ ಬಂತು. ಇವತ್ತು ಶನಿವಾರ. ಸೊ ಇನ್ನು ಅಪ್ಪಿ ಬರ್ತಾನೆ. ಅಪ್ಪಿ ಬಂದರೆ ನನಗೆ ವೀಡಿಯೋ ಮಾಡೋದಕ್ಕೆ ಬಿಡೋದಿಲ್ಲ. ಬೆಳಿಗ್ಗೆ ಅವನು ನೆನ್ನೆ ಕೇಳಿದ ಅಂತೇಳಿ ಬಾತ್ ಮಾಡಿದ್ದೆ. ಇನ್ನು ನಾಳೆ ಇಡ್ಲಿ ಮಾಡೋಣ ಅಂತೇಳಿ ಅಕ್ಕಿನ ನೆನೆ ಹಾಕಿದ್ದೀನಿ. ಇನ್ನು ಅವ್ನು ಬಂದಮೇಲೆ ಅವನಿಗೆ ಊಟ ಮಾಡಿಸ್ಬೇಕು, ಅವನ್ನ ನೋಡ್ಕೋಬೇಕು, ಅವ್ನಿಗೆ ಸ್ವಲ್ಪ ಬರೆಸ್ಬೇಕು. ತುಂಬ ದಿನದಿಂದ ನಾನು ಅವನಿಗೆ ಬರ್ಸೋಕ್ಕೆ ಆಗಿಲ್ಲ. ಸೊ ಅದಕ್ಕೆ ಇನ್ಮೇಲೆ ಸ್ವಲ್ಪ ಅವನ ಮೇಲೂ ಗಮನ ಹರಿಸ್ಬೇಕು, ಇದನ್ನೇ ಮಾಡ್ಕೊಂಡು ಇರೋದಕ್ಕಾಗೋದಿಲ್ಲ. ಎಷ್ಟಾಗುತ್ತೆ ಅಷ್ಟು. ಸೊ ತುಂಬ ಲಾಂಗ್ ವೀಡಿಯೋ ಮಾಡಿದ್ರು ನಿಮಗೆ ಬೋರ್ ಆಗುತ್ತೆ, ಅದಕ್ಕೆ ತುಂಬ ಲಾಂಗ್ ವೀಡಿಯೋನು ಮಾಡ್ತಾ ಇಲ್ಲ. ಇನ್ನೂ ಸ್ವಲ್ಪ ದಿನ ಅಡ್ಜಸ್ಟ್ ಮಾಡ್ಕೊಳ್ಳಿ. ಇನ್ಮೇಲೆ ಅಡುಗೆದು ವೀಡಿಯೋಸ್ ಕೂಡ ಬರುತ್ತೆ. ಏನಕ್ಕೆ ಲೈಟ್ ತರಿಸ್ತಾ ಇದ್ದೀನಲ್ಲ, ಮತ್ತು ಸ್ಟ್ಯಾಂಡ್ ಕೂಡ ತರಿಸ್ತಾ ಇದ್ದೀನಿ, ಅದಕ್ಕೋಸ್ಕರ. ಇನ್ನು ಹಾಗೆ ಈ ಮೊಬೈಲ್ಗೆ ಸಿಮ್ಮೆಲ್ಲ ಹಾಕೋಬೇಕು. ಇನ್ನು ನಾಳೆಯಿಂದ ಇದೇ ಮೊಬೈಲಿಂದ ವೀಡಿಯೋಸ್ನ ಮಾಡೋದು. ಸೊ ಇವತ್ತೊಂದು ದಿನ ವೀಡಿಯೋಸ್ನ ಅಡ್ಜಸ್ಟ್ ಮಾಡ್ಕೊಳ್ಳಿ. ಸೊ ಇನ್ಮೇಲಾದರೂ ವ್ಯೂಸ್ ಚೆನ್ನಾಗಿ ಬರುತ್ತೆ ಅಂತ ಅಂದ್ಕೊಂಡಿದ್ದೀನಿ, ಏನಕ್ಕಂದರೆ ಕ್ಲಾರಿಟಿ ಚೆನ್ನಾಗಿ ಬರುತ್ತಲ್ಲ, ಸೊ ಅದಕ್ಕೋಸ್ಕರ. ಅದು ಅಲ್ಲದೆ ಮೊದಲಕ್ಕಿಂತ ಸ್ವಲ್ಪ ಇಂಪ್ರೂವ್ ಆಗಿದ್ದೀನಿ ಮಾತಾಡೋದ್ರಲ್ಲೆಲ್ಲ, ಅದಕ್ಕೋಸ್ಕರ ಹೇಳ್ತಾ ಇರೋದು ಅಷ್ಟೇ. ಇನ್ನು ಸಂಜೆ ಉಪ್ಪು ಸಾಂಬಾರು ಮಾಡ್ತೀನಿ, ಜೊತೆಗೆ ತುಂಬ ದಿನ ಆಯಿತು ಮುದ್ದೆ ಮಾಡಿ, ಅದನ್ನು ಕೂಡ ಇವತ್ತು ಮಾಡ್ತೀನಿ. ಸೊ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. I hope ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಸೊ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ಸ್ ಮಾಡಿ, ಶೇರ್ ಮಾಡಿ. ಸೊ ನೆಕ್ಸ್ಟ್ ವಿಡಿಯೋದೊಂದಿಗೆ ಸಿಗ್ತೀನಿ. ತುಂಬ ಲಾಂಗ್ ವಿಡಿಯೋ ಏನು ಮಾಡ್ತಾ ಇಲ್ಲ, ಏನಕ್ಕಂದರೆ ಇವತ್ತು ಶನಿವಾರ ಅಪ್ಪಿ ಬರ್ತಾ ಇದ್ದಾರೆ. ಅಂದರೆ ಅಪ್ಪಿ ಬರ್ತಾ ಇದ್ದಾನೆ ಅಂಗನವಾಡಿಯಿಂದ, ಆಲ್ರೆಡಿ ಒಂದು ಗಂಟೆ ಆಯಿತು. ಅದು ಅಲ್ಲದೆ ನೈಟ್ ಅವನಿಗೆ ಈ ಮೊಬೈಲು ಅದು ಒಂದು ಶಾರ್ಟ್ ವಿಡಿಯೋ ಮಾಡೋಣ ಅಂತ ಮೊಬೈಲ್ ಓಪನ್ ಮಾಡೋದೊಂದು ವಿಡಿಯೋ ಮಾಡ್ತಾಯಿದ್ದೆ. ಅದನ್ನು ಕಟ್ ಮಾಡ್ತಾಯಿದ್ದೆ, ಎಡಿಟ್ ಮಾಡ್ತಾಯಿದ್ದೆ. ಅಪ್ಪಿ ನೋಡ್ಬಿಟ್ಟು ಯಾರ್ದಮ್ಮ ಅಂತ ಅಂದ. ನಾನು ಸುಮ್ಮನೆ ಅಪ್ಪ ನನಗೆ ತಗೊಡ್ತು ಅಂದರೆ ನನಗೆ ಹೇಳೇ ಇಲ್ವಲ್ಲಮ್ಮ ನೀನು, ನಾನು ಇಷ್ಟು ದಿನ ಅಪ್ಪನಿಗೆ ಫೋನ್ ತಗೊಡು ಅಂತ ಹೇಳ್ತಾ ಇದ್ದೆ ಅಂತೆಲ್ಲ ಹೇಳ್ತಾ ಇದ್ದ. ಇನ್ನೂ ಅವನಿಗೆ ಮೊಬೈಲ್ನ ತೋರಿಸಿಲ್ಲ. ಸೊ ಅವನು ಬಂದಮೇಲೆ ಮೊಬೈಲ್ನ ತೋರಿಸ್ತೀನಿ, ಏನಕ್ಕೆ ಅಂದರೆ ಅವನು ನನ್ನ ಹತ್ರ ಇರೋ ಮೊಬೈಲ್ನ ಕೇಳೋದಿಲ್ಲ, ಅದಕ್ಕೋಸ್ಕರ. ಇನ್ನೇನೋ ಬರ್ತಾನಲ್ಲ, ಇನ್ನು ಬಂದರೆ ವೀಡಿಯೋ ಮಾಡೋದಕ್ಕೆ ಬಿಡೋದಿಲ್ಲ, ಅದು ಇದು ಇದು ಅಂತ ಹೇಳ್ತಾನೆ ಇರ್ತಾನೆ. ಅದಕ್ಕೆ ಇವತ್ತು ಶನಿವಾರ ಆಗಿರೋದ್ರಿಂದ ವೀಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಇನ್ನು ನಾಳೆ ಸಂಡೇ ವೀಡಿಯೋ ಮಾಡೋಕ್ಕಾಗುತ್ತೋ ಇಲ್ವೋ ನನಗಂತೂ ಗೊತ್ತಿಲ್ಲ. ಸೊ ನೋಡೋಣ. ಒಟ್ಟಿನಲ್ಲಿ ಇನ್ನು ಮೇಲೆ ಮಾಡೋ ವೀಡಿಯೋಸು ಹೊಸ ಮೊಬೈಲಿಂದ, ಸೊ ಕ್ಲಾರಿಟಿ ಕೂಡ ಇರುತ್ತೆ. Thank end ಮಾಡ್ತಾಯಿದ್ದೀನಿ. Thank you.